Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸ್ತೇನೆ ಪ್ರಿಯರೇ. ದೇವರು ಒಳ್ಳೆಯವರು ಅಂತ ಅನುದಿನವೂ ನಮಗೆ ಗೊತ್ತು. ಆದರೆ ದೇವರನ್ನು ನಂಬಿ ಜೀವಿಸುವಾಗ ನಮಗೆಷ್ಟೇ ಕಷ್ಟ ದುಃಖ ಇರಲಿ, ಅದರಿಂದ ದೇವರು ನಮ್ಮನ್ನು ಬಿಡಿಸ್ತಾರೆ. ನಾವು ಸತ್ಯವೇದದಲ್ಲಿ ನೋಡೋದಾದರೆ ಐಗುಪ್ತದಲ್ಲಿ ಇದ್ದಂಥ ಇಸ್ರಾಯೇಲರು, ಐಗುಪ್ತದಲ್ಲಿ ಇದ್ದಂಥ ಇಸ್ರೇಲರಿಗೆ ಕಷ್ಟ, ದುಃಖ, ವೇದನೆ, ತಿನ್ನಲು ಆಹಾರ ಇಲ್ಲ. ಅವರು ಅನೇಕ ದಾಸತ್ವದಲ್ಲಿ ಇದ್ರಂತೆ. ಅಂದರೆ ನಾವು ನೋಡ್ತೇವಲ್ಲ, ಒಂದು ದಾಸತ್ವದಲ್ಲಿ ಇದ್ದಂಥ ಮಕ್ಕಳಿಗೆ ಯಾವ ಒಂದು ಸುಖನೂ ಇರೋದಿಲ್ಲ, ಯಾವ ಒಂದು ಸಂತೋಷನೂ ಇರೋದಿಲ್ಲ, ಅವರ ಒಳ್ಳೆ ಬಟ್ಟೆ ಇರೋದಿಲ್ಲ, ಒಳ್ಳೆ ಆಹಾರ ಇರೋದಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರು ಅವರಿಗೆ ನೆಮ್ಮದಿ ಇರೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇದ್ದಂಥ ಇಸ್ರೇಲರು ಮೊರೆ ಇಡ್ತಾ ಇದ್ದಾರೆ, ದೇವರೇ ನನಗೆ ಈ ಕಷ್ಟದಿಂದ ಬಿಡಿಸು, ಈ ದುಃಖದಿಂದ ಬಿಡಿಸು ಅಂತ. ಇಸ್ರೇಲರು ಯಾರು? ಅಬ್ರಹಾಮನ ಸಂತತಿಯಿಂದ ಬಂದವರು. ಅನೇಕ ಕಷ್ಟ ದುಃಖಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ, ದೇವರಿಗೆ ಮೊರೆ ಇಡ್ತಾ ಇದ್ದಾರೆ. ಮೊರೆ ಇಡುವಂಥ ಸಮಯದಲ್ಲಿ ದೇವರು ಅವರ ಪ್ರಾರ್ಥನೆಗಳನ್ನು ಕೇಳ್ತಾರೆ. ಅವರ ಮೊರೆಯನ್ನ ಕೇಳಿ ಮೋಶೆ ಒಟ್ಟಿಗೆ ಮಾತಾಡ್ತಾ ಇದ್ದಾರೆ. ಮೋಶೆ, ನೀನು ಹೋಗಿ ಅವರನ್ನು ಹೊರತರ ಕರ್ಕೊಬಾ, ಅಂದ್ರೆ ಅವರನ್ನು ಕರ್ಕೊಬಾ, ಐಗುಪ್ತ ದೇಶದಿಂದ ಕರ್ಕೊಂಬಂದು ಅವಳನ್ನು ಅವರನ್ನು ಹಾಲು ಜೇನು ಹರಿಯುವಂಥ ದೇಶದಲ್ಲಿ, ಒಂದು ಕಾನಾ ದೇಶದಲ್ಲಿ ಅವರನ್ನು ಸೇರಿಸೋಣ ಎಂಬುದಾಗಿ ದೇವರು ಮೋಶೆ ಒಡಕ್ಕೆ ಒಟ್ಟಿಗೆ ಒಡಂಬಡಿಕೆ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ. ಆದರೆ ಮೋಶೆಗೆ ಒಂದು ಪ್ರಶ್ನೆ ಬರುತ್ತೆ, ನಾನೇನೋ ಹೋಗ್ತೇನೆ, ಅಲ್ಲಿ ನಿನಗೆ ಹೇಳಿ ಕಳಿಸಿದವ್ರು ಯಾರು ಎಂಬುದಾಗಿ ಅವ್ರು ನನ್ನನ್ನು ಕೇಳಿದ್ರೆ ನಾನು ಏನು ಹೇಳಬೇಕು ಎಂಬುದಾಗಿ ಮೋಶೆ ಹೇಳುವಾಗ ದೇವರು ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಆ ವಚನವನ್ನು ಓದಿಕೊಳ್ಳೋರಾಗಿರೋಣ ಇವಾಗ. ವಿಮೋಚನ ಖಂಡದಲ್ಲಿ ಮೂರನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಅವರು ಆತನ ಹೆಸರೇನೆಂದು ನನ್ನನ್ನು ಕೇಳಿದರೆ ನಾನು ಏನು ಉತ್ತರ ಕೊಡಬೇಕು ಅನ್ನಲು ದೇವರು ಅವನಿಗೆ, ಇರುವಾತನೇ ಆಗಿದ್ದೇನೆ, ನೀನು ಇಸ್ರಾಯೇಲರಿಗೆ ಇರುವಾತನೆಂಬುವನು ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದನು ಎಂದು ಹೇಳಬೇಕು ಎಂಬುದಾಗಿ ಹೇಳಿದ್ರಂತೆ. ಅಂದ್ರೆ ಇರುವಾತನಂತೆ ದೇವರು, ನಮ್ಮ ದೇವರು ಇರುವಾತನು. ಆ ಇರುವಾತನು ಅವರನ್ನು ಕಷ್ಟದಿಂದ ಬಿಡಿಸಿದ್ರು. ಇಂದು ನಮ್ಮ ನಿಮ್ಮ ಕಷ್ಟಗಳಿಂದ ಖಂಡಿತವಾಗ್ಲೂ ಇರುವಾತನು ಬಿಡಿಸುವರಾಗಿರ್ತಾರೆ. ವಾಕ್ಯ ಎಂಬ ದೂತನನ್ನು ಕಳಿಸ್ತಾರೆ. ನಮ್ಮ ಕಷ್ಟ, ನಮ್ಮ ಕಣ್ಣೀರು, ನಮ್ಮ ದುಃಖ ಏನೇ ಇದ್ರೂ ಆ ಇರುವಾತನನ್ನು ನಂಬುವಾಗ ಆತನು ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸುವರಾಗಿರ್ತಾರೆ. ಈ ವಾಗ್ದಾನಗಳನ್ನು ಕೇಳುವಂತ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.